ಸಿಸ್ಟರ್ ಹೋಗಿದ್ದು ಅವ್ರ ಬ್ರದರ್ಗೋಸ್ಕರ ಅಲ್ವಾ ಸೂರ್ಯ?
ಸೂರ್ಯ, ಕೋಪ ಮಾಡ್ಕೊಂಡು ಬಾಡಿಗೆ ಬಿಟ್ಟು ಹಿಂಗೆ ನಿಂತ್ಕೊಂಡ್ರೆ ನಿನ್ಗೆ ಅಲ್ವೇನೋ ಲಾಸು?
ಹೌದು ಸೂರ್ಯ, ಎಲ್ಲನೂ ಅದಕ್ಕದೇ ಸರಿ ಹೋಗ್ಬೇಕು ಅನ್ನೋದಕ್ಕಿಂತ ಎಲ್ಲನೂ ನಾವೇ ಸರಿ ಮಾಡ್ಕೊಳ್ಳೋದು ಉತ್ತಮ ಅಲ್ವಾ?
ಲೇ, ಸೈನ್ಸು ಮ್ಯಾಥ್ಸು ಸೋಷಿಯಲ್ ಟೀಚರ್ಗಳ ಥರ ಬಂದು ಬುದ್ಧಿ ಹೇಳ್ಬೇಡಿ ನನಗೆ. ಹೆಂಡತಿ ಗಂಡನ ಮಾತು ಮೀರಿ ಮನೆ ಬಿಟ್ಟು ಹೋಗಿದ್ದಾಳೆ ಅಂತಂದ್ರೆ ಮನ್ಸನ್ನೇ ಬಿಟ್ಟು ಆಚೆ ಹೋಗಿದ್ದಾಳೆ ಅಂತ ಅರ್ಥ. ಸುಮ್ಮನೆ ಇದ್ಬಿಡಿ ಎಲ್ಲಾನು. ಓಹೋ, ಏನಿದು? ಅತ್ತೆ ಅತ್ತೆ ಮಗಳು ನನ್ನ ನೋಡಕ್ ಇಲ್ಲಿ ತನಕ ಬಂದ್ಬಿಟ್ಟಿದ್ದೀರಾ? ಹೃದಯ ಬೆಂದೋಗಿರತ್ತೆ, ಹೋಗಿ ಒಂದ್ ಸ್ವಲ್ಪ ಬೆಣ್ಣೆ ಹಚ್ಚಿ ಬನ್ನಿ ಅಂತ ಕಳಿಸಲ್ಲ ನಿಮ್ಮ ಮಗಳು?
ಯಾಕಳಿ ಅಂದ್ರೆ ಹೀಗೆ ಹೇಳ್ತೀರಾ? ನನಗ್ ನೀವು ಬೇರೆ ಅಲ್ಲ, ಮೀನಾ ಬೇರೆ ಅಲ್ಲ. ಯಾರೋ ಹೇಳ್ ನಾವಿಲ್ ಬರ್ಬೇಕಾಗಿರ್ಲಿಲ್ಲ. ಅಲ್ಲ, ಮಗ ನೊಂದ್ಕೊಂಡಿದ್ರೆ ನಾನ್ ಹೇಗ್ ಸಮಾಧಾನವಾಗಿರಕ್ಕಾಗತ್ತೆ ಹೇಳಿ?
ಇಲ್ಲ, ಆದ್ರೆ ಗಂಡ ನೊಂದ್ಕೊಂಡಿದ್ರೆ ಹೆಂಡತಿಗೆ ಸಮಾಧಾನ ಸಿಗತ್ತೆ ಅನ್ಸತ್ತೆ. ಪ್ರೇಮಿಯಾಗಿದ್ದೆ ಅವಳ ಹೃದಯದ ಊರಿನಲ್ಲಿ, ಕುಡ್ಕನಾಗಿಸ್ಬಿಟ್ಲು ಅದೇ ಊರಿನ ಬಾರಿನಲ್ಲಿ ಅನ್ನೋ ಮಾತಿಗೆಲ್ಲನೂ ಸುಮ್ ಸುಮ್ನೆ ಡೇಟ್ ಆಫ್ ಬರ್ತು ಹುಟ್ಟಲ್ಲ ಅತ್ತಮ್ಮ.
ಬೇಜಾರಾಗ್ಬೇಡಿ ಅಳಿ ಅಂದ್ರೆ. ನನ್ ಕನಕ ಆಗ್ಲಿ ಮಂಜು ಆಗ್ಲಿ ಮೀನಾ ಕೈಯಲ್ಲಿ ಅರಳಿದ ಹೂಗಳು. ಇವ್ರ ಜೀವನ ಚೆನ್ನಾಗಿರ್ಲಿ ಅಂತ ತನ್ನ ಜೀವನನೇ ತ್ಯಾಗ ಮಾಡಿರೋ ಮಗು ಅದು. ಅಂಥ ಅಕ್ಕ ತನ್ನ ಹುಟ್ಟಿದಬ್ಬ ದಿನ ಇರ್ಲಿ ಅಂತ ಮಂಜ ಆಸೆ ಪಟ್ಟ. ತಮ್ಮನಿಗೆ ಆಶೀರ್ವಾದ ಮಾಡೋ ಮನ್ಸಿದ್ರೆ ಬಾ ಅಂತ ಹೇಳ್ದ. ಇಂಥ ಮಾತ್ಗಳು ಕೇಳಿ ಯಾವ ಅಕ್ಕ ತಾನೇ ಸುಮ್ನೆ ಇರ್ತಾಳೆ ಹೇಳಿ?
ಅತ್ತೆ, ನಿಮ್ಗಿಲ್ಲಿ ಒಂದು ಸೂಕ್ಷ್ಮ ಅರ್ಥ ಆಗ್ತಾ ಇಲ್ಲ ಅತ್ತೆ. ಮೀನಾ ಅವಳ ಜೀವನನ ತ್ಯಾಗ ಮಾಡಿ ಅವಳು ತಮ್ಮ ತಂಗಿನಿಬ್ರನ್ನು ಬೆಳೆಸಿದಾಳೆ ನಿಜಾನೇ. ಆದ್ರೆ ಮೀನನಿಗೋಸ್ಕರ ಯಾರು ಅವ್ರ ಜೀವನನೇ ತ್ಯಾಗ ಮಾಡ್ತಾ ಇದಾರೆ ಅನ್ನೋ ವಿಷಯನ ಅರ್ಥ ಮಾಡ್ಕೋತಾಳ ನಿಮ್ಮ ಮಗಳು. ಏಯ್, ಐರನ್ ರಾಡು ರೌಡಿ ರಾತೋಡಿದ್ದಂಗಿದ್ದವ್ ನಾನು ಆಗ್ಲಿಲ್ವಾ? ಆ ಮಲ್ಲಿಗೆ ಸಂಪಿಗೆ ತರ ನಾನುವೇ, ನಮಗ್ ಬೆಲೆ ಇಲ್ವಾ?
ನಮ್ಮನೇಲಿ ನಡೆದಿದ್ದ ಸಂತೋಷದ ವಿಷಯ ನಿಮ್ ಮನ್ಸಿಗೆ ಇಷ್ಟು ದುಃಖ ತರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಭಾವ, ಕ್ಷಮಿಸ್ಬಿಡಿ.
ಏ, ನೀನ್ ಯಾಕಮ್ಮ ಕ್ಷಮೆ ಕೇಳ್ತೀಯಾ? ನೀವ್ ಯಾವಾಗ ನನ್ನನ್ನ ನಿಮ್ಮನೆಯವರು ಅಂತ ಅನ್ಕೊಂಡ್ರೋ ಆ ಕ್ಷಣದಿಂದನೇ ನಿಮ್ಮನೆ ಜವಾಬ್ದಾರಿ ಎಲ್ಲ ನಂದು ಅಂತ ಅನ್ನಿಸ್ಕೋತು. ಅದಕ್ಕೆ ತಾನೇ ಆ ಆ ಮಂಜನ್ ಮೇಲೆ ಕೋಪ ಮಾಡ್ಕೊಂಡಿದ್ ನಾನು. ಬಡ್ಡಿ ಮಾದೇಶ ಯಾವಾಗ ನಿಮ್ಮ ಮನೆಗೆ ಬಂದು ನಿಮಗೆ ತೊಂದರೆ ಕೊಟ್ಟಿದ್ದಾನೆ ಅಂತ ಗೊತ್ತಾಯ್ತು, ಹುಡ್ಕೊಂಡು ಅವ್ನಿಗೆ ಹಲ್ವಾ ಕೊಟ್ಟಿದ್ದು. ಇವಾಗ ನಿಮ್ಮ ಮನೆಯವನೇ ನಿಮಗೆ ತೊಂದರೆ ಕೊಡ್ತಾ ಇದ್ದಾನೆ, ಅದನ್ನ ಹೇಳಿದ್ರೆ ನೀವು ಯಾರು ಅರ್ಥನೇ ಮಾಡ್ಕೋತಾ ಇಲ್ಲ. ಅದೇ ನಾನು ನನ್ನ ಕಣ್ಣಾರೆ ನೋಡಿದೀನಿ ಅತ್ತೆ, ಅವ್ನು ಏನೇನೋ ಹಲ್ಕ ಕೆಲಸ ಮಾಡ್ತಾ ಇದ್ದಾನೆ ಅಂತ. ಲೀಗಲ್ ಆಗಿ ಇಲ್ಲಿಗಲ್ ಆಕ್ಟಿವಿಟೀಸ್ ಎಲ್ಲ ಮಾಡ್ತಾ ಇದ್ದಾನೆ ಅವನು. ನಿಮಗೆ ಗೊತ್ತಾತೆ? ಬ್ಯಾಂಕ್ ದರೋಡೆ ಮಾಡು ಅಂತಂದ್ರೆ ಇಡೀ ಬ್ಯಾಂಕಾಕ್ನೇ ದರೋಡೆ ಮಾಡೋಷ್ಟು ಬುದ್ಧಿ ಇದೆ ಅವನಿಗೆ. ಮಾಡ್ತಿರೋದು ತಪ್ಪು ಅಂತ ಅವನು ಗೊತ್ತಾಗ್ತಾ ಇಲ್ಲ. ಮಗ ಆದವನು ಮನೆಗೆ ಪಿಲ್ಲರ್ ಆಗದೆ ಇದ್ರು ಕಿಲ್ಲರ್ ಆಗ್ಬಾರ್ದು ಅತ್ತೆ. ಹೆದರ್ಸಿ ಬೆದರ್ಸಿ ಸಂಪಾದನೆ ಮಾಡೋ ದುಡ್ಡು ಸಂಬಳ ಅಂತ ಅನ್ನಿಸ್ಕೊಳ್ಳೋದಿಲ್ಲ.
ಕಳ್ಳನ್ ಕೈ ಕೆಳಗೆ ಕೆಲಸ ಮಾಡ್ದವನ್ ನಿಷ್ಠಾವಂತ ಅನ್ನಿಸ್ಕೊಳ್ಳಲ್ಲ ಅಂತ ಹೋಗಿ ಹೇಳ್ಬಿಡಿ ನಿಮ್ಮ ಮಗನಿಗೆ.
ನಾವ್ ಏನೇ ಹೇಳಿದ್ರು ಎಷ್ಟ್ ಹೇಳಿದ್ರು ಅವ್ರು ಕೇಳ್ತಾನೆ ಇಲ್ಲ ಅಳಿಯಂದ್ರೆ.
ಆ ಅದಕ್ಕೆ ಅವ್ನು ಏನೇ ಮಾಡಿದ್ರು ಸಹಿಸ್ಕೊಂಡು ತಡ್ಕೊಂಡು ಹೋಗ್ತಾ ಇದೀರಲ್ಲ. ಒದ್ದು ತಪ್ಪು ಮಾಡ್ತಾ ಇದೀಯೋ ಬಡ್ಡಿ ಮಗನೇ ಅಂತ ಬುದ್ಧಿ ಹೇಳಕ್ ಬಂದವ್ ನಾನು. ಒತ್ತಿದ್ದು ತಪ್ಪಪ್ಪ ಅಂತ ನೀವು ನನಗೆ ಬುದ್ಧಿ ಹೇಳಕ್ ಬಂದವ್ರು ನೀವು. ಜೊತೆಗೆ ಆ ಆ ಮೀನಾ ಗಂಡನ್ ಸ್ವಾಭಿಮಾನಕ್ಕೆ ಬೆಲೆ ಕೊಡದಿರೋ ಹೆಣ್ಣು ಯಾವ ಸೀಮೆ ಹೆಂಡತಿ ಅತ್ತೆ? ವಾಹ್, ನೋಡಿ ಮಗಂದು ಬಿಸಿಲು ಹೆಂಗ್ ಹಾಕೊಂಡು ಕೊಡ್ತಾ ಇದೆ. ಹಿಂಗಿದ್ದನು ಮನೆ ಕಟ್ಟಿಸ್ತೀನಿ, ಒಡೆ ಮಾಡಿಸ್ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡ ಅಂತ ಡೇ ಅಂಡ್ ನೈಟು ಕೆಲಸ ಮಾಡ್ತಾನೆ ಇದೀನಿ ನಾನು. ನನಗಲ್ಲಿ ಮರ್ಯಾದೆ ಇಲ್ಲ ಕಣೆ, ಹೋಗಬೇಡವೆ ಅಲ್ಲಿ ಮಖ ತೋರಿಸ್ಬೇಡವೆ ಅಂತ ಹೇಳಿದ್ರು ನನ್ನಿಂದ ಮಖ ತಿರ್ಸ್ಕೊಂಡು ಹೋಗಿದಾಳಲ್ಲ. ಆ ಅವಳು ಮನ್ಸಲ್ಲಿ ನಾನಿಲ್ಲ, ನನ್ನ ಮನ್ಸು ಏನು ಅಂತ ಅವಳಿಗೆ ಅರ್ಥ ಆಗಿಲ್ಲ.
ಇಲ್ಲ ಅಳಿಯಂದ್ರೆ, ಅದ್ ಹಾಗಲ್ಲ.
ನನಗೆ ಟ್ರಿಪ್ ಬಂದಿದೆ ಅತ್ತೆ, ನಾನು ಬರ್ತೀನಿ.
Aase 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 Aase.